ನಮಸ್ಕಾರ. ನಾನು ಹಾವೇರಿ ಜಿಲ್ಲೆಯ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷನಾಗಿ ಇವತ್ತು ರಾಣೆಬೆನ್ನೂರು ನಗರದಲ್ಲಿ ಪ್ರಪ್ರಥಮ ಬಾರಿಗೆ ನ್ಯೂಸ್ ಪಲ್ಸ್ ಚಾನಲನ್ನು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಯಾರೂ ಇಂಥ ಒಂದು ನ್ಯೂಸ್ ಪಲ್ಸ್ ಕಾರ್ಯಕ್ರಮ ಅಂದರೆ ಇಂಥ ಚಾನಲ್ ಯಾರೂ ಮಾಡಿದ್ದಿಲ್ಲ. ಇವತ್ತು ನಮ್ಮ ಸಾಕಷ್ಟು ನಮ್ಮ ಮಿತ್ರರು ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಅದು ರಾಣೆಬೆನ್ನೂರು ನಗರದಲ್ಲಿ ಮಾಡಿದ್ದಾರೆ. ಇವತ್ತು ಹಾವೇರಿ ಜಿಲ್ಲೆಯ ಬಹು ದೊಡ್ಡದಾದಂಥ ನಗರ ಅಂದರೆ ರಾಣೆಬೆನ್ನೂರು ನಗರ. ರಾಣೆಬೆನ್ನೂರು ನಗರದಲ್ಲಿ ಮತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಜನಪ್ರತಿನಿಧಿಗಳನ್ನು ಎಚ್ಚರಿಸುವಂಥ ಕೆಲಸವನ್ನು ಇವತ್ತು ನ್ಯೂಸ್ ಪಲ್ಸ್ ಮಾಡುತ್ತಿದೆ ಅಂತ ಒಂದು ಆತ್ಮವಿಶ್ವಾಸದಿಂದ, ಮತ್ತು ಏನು ಇವತ್ತು ಭ್ರಷ್ಟಾಚಾರ ಇದೆ ರಾಜಕೀಯದಲ್ಲಿ ಮತ್ತು ಆಡಳಿತ ವ್ಯವಸ್ಥೆಯಲ್ಲಿ ಏನು ಭ್ರಷ್ಟಾಚಾರ ಇದೆ, ಆ ಭ್ರಷ್ಟಾಚಾರವನ್ನು ಜನರಿಗೆ ತೋರಿಸುವಂಥ ಕೆಲಸವನ್ನು ನ್ಯೂಸ್ ಪಲ್ಸ್ ಚಾನಲ್ ಮಾಡುತ್ತಿದೆ ಅಂತಂದೇಳಿ ನನ್ನ ನಂಬಿಕೆ ಇರೋದ್ರಿಂದ ಈ ಒಂದು ನ್ಯೂಸ್ ಪಲ್ಸ್ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ನಾನು ಬಂದಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ನ್ಯೂಸ್ ಪಲ್ಸ್ ಒಂದು ಏನು ಚಾನಲಿಂದ ಎಲ್ಲ ಜನರಿಗೆ ಒಳ್ಳೆಯದಾಗಲಿ, ಒಳ್ಳೆತನ ಮಾಡಲಿ ಅಂತಂದು ಆ ದೇವರಲ್ಲಿ ಬೇಡಿಕೊಂಡು ಈ ಚಾನಲ್ ಉತ್ತರೋತ್ತರಕ್ಕೆ ಬೆಳೀಲಿ. ಏನು ಇವತ್ತು 1ನೇ ವರ್ಷ ಪ್ರಾರಂಭ ಇಟ್ಟಿದೆ, ಇದು 100 ವರ್ಷಗಳ ಕಾಲ ನಡೀಲಿ ಅಂತಂದು ಹೇಳಿ ಆ ದೇವರಲ್ಲಿ ಬೇಡಿಕೊಂಡು ನನ್ನ ಒಂದು ಮಾತುಗಳಲ್ಲಿ ವಿರಾಮ ಕೊಡ್ತಿದ್ದೇನೆ.